ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Aditi YouTube channel. ಇವತ್ತಿನ ಲಾಗ್ ಏನಂದ್ರೆಪ್ಪ, ಜೋಳದ ರೊಟ್ಟಿಯ ಮಾಡುವ ವಿಧಾನ. ಮೊದಲಿಗೆ ನೀವು ಎರಡು ಕಪ್ಪಷ್ಟು ಜೋಳದ ಹಿಟ್ಟನ್ನು ತಗೋರಿ. ನಾವು ತೋರಿಸುವ ಇದನ್ನು ಮನೆಯಲ್ಲೇ ಬೀಸಿದ ಹಿಟ್ಟು. ಇದನ್ನು ಒಂದು ಜಾಡಿಗೆ ಒಳಗೆ ಸೋಸಿ ತಗೋಬೇಕು. ಅದಾದ ಮೇಲೆ ನಡಬರ್ಕ ಸ್ವಲ್ಪ ಜಾಗ ಮಾಡಿಕೊಂಡು ಅದರಾಗ ಜಿಗಿ ಮಾಡಿ ನೀರು ಹಾಕೋಬೇಕು, ಕಲಿಸಬೇಕು, ಗುಂಪಿ ಮಾಡಿ ಕಲಸಬೇಕು. ಎಲ್ಲ ಹಿಟ್ಟನ್ನು ಕಲಸಬೇಕು ಹಾಗೂ ಚರ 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 ನಾದಬೇಕು. ಅದಾದ ನಂತರ ಹದ ಬರುವಂಗೆ ನಾದಿ ಇಟ್ಕೋಬೇಕು. ಒಂದು ಉಳ್ಳಿ ಮಾಡಿಕೊಂಡು ಏನು ಮಾಡಿರಿ, ಕೆಳಗೆ ಜೋಳದ ಹಿಟ್ಟು ಹಾಕ್ಕೊಂಡು ರೊಟ್ಟಿ ಮಾಡೋಕೆ ಚಾಲೂ ಮಾಡಬೇಕು. ಮಾಡುವಾಗ ಒಂದು ಕೈ ಸೈಡ್ ಇರುತ್ತೆ, ಒಂದು ಕೈ ಮೇಲೆ ಇರುತ್ತೆ. ಸೈಡ್ ಇದ್ದ ಕೈ ಸ್ವಲ್ಪ ನುಗ್ಗಿಸುತ್ತಾ ಹೋಗಬೇಕು, ಅಂದರೆ ತಾನಾಗೆ ತಿರುಗಿ ದೊಡ್ಡದು ಆಗುತ್ತೆ. ಲಾಸ್ಟಾಗಿ ಚಲೋತ್ತಂಗೆ ಬಡೀರಿ. ತವಿ ಕಾಯಾಕತೈತಿ, ಅದ್ರ ಮ್ಯಾಗ ಇದನ್ನು ಹಾಕಬೇಕು. ಹಿಟ್ಟು ಯಾವ್ದು ಇರುತ್ತೆ ಅದನ್ನ ಮ್ಯಾಲೆ ಮಾಡಬೇಕು. ನೀರಿನ ಬಟ್ಟೆ ಸ್ವಲ್ಪ ಈ ರೀತಿ ಹಾಕಬೇಕು. ಆಮೇಲೆ ಎರಡು ಸೆಕೆಂಡ್ ಆದ ಮೇಲೆ ತಿರಿ ಹಾಕಬೇಕು. ಒಂದು ಬಟ್ಟೆ ಅಥವಾ ಕೈಲೇ ಈ ರೀತಿ ಮಾಡಬೇಕು. ರೂಢಿ ಇದ್ದರೆ ಈ ರೀತಿ ಮಾಡಿ. ರೊಟ್ಟಿ ಸಾಫ್ಟಾಗಿ ಉಬ್ಬಿ ಬರುತ್ತದೆ ನೋಡಿ.